ಆತ್ಮೀಯ ವೀಕ್ಷಕರೇ, welcome to Kalarava Academy. ಇಲ್ಲಿ ಆತ್ಮೀಯ ಶಿಕ್ಷಕರೇ, ನಿಮಗೊಂದು ಶಾಕಿಂಗ್ ನ್ಯೂಸನ್ನು ನೀಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಶಿಕ್ಷಣ ಇಲಾಖೆಯು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು ಶಾಕಿಂಗ್ ನ್ಯೂಸನ್ನು ನೀಡಿದೆ. ಏನು ಅಂತಂದರೆ, ಈಗ ಆಲ್ರೆಡಿ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮ್ಮ ಅವಧಿಯಲ್ಲಿ ಏನು ಹೆಚ್ಚಿನ ಒಂದು ಸೇವೆಯನ್ನು ಸಲ್ಲಿಸಿದರು, ಅಂತಹ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಾಗಿ ಬಡ್ತಿಯನ್ನು ನೀಡ್ತಕ್ಕಂತಹ ಒಂದು ಕಾರ್ಯಕ್ಕೆ ಚಾಲನೆಯನ್ನು ನೀಡಿತ್ತು, ಆದೇಶವನ್ನು ಸಹ ಮಾಡಿತ್ತು. ಇನ್ನೇನು ಆಲ್ರೆಡಿ ಬಡ್ತಿಯನ್ನು ನೀಡಬೇಕು ಅಂತಕ್ಕಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಮುಖ್ಯ ಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡ್ತಕ್ಕಂತಹದ್ದನ್ನು ಈಗ ಮುಂದೂಡಲಾಗಿದೆ. ಈ ಮುಂದೂಡೋದಕ್ಕೆ ಕಾರಣ ಏನು? ಯಾಕೋಸ್ಕರ ಈ ಶಿಕ್ಷಣ ಇಲಾಖೆ ಈ ನಿರ್ಧಾರವನ್ನು ಕೈಗೊಂಡಿದೆ? ಶಿಕ್ಷಣ ಆಯುಕ್ತರು ನೀಡಿದ ಕಾರಣ ಏನು? ಯಾತಕ್ಕೋಸ್ಕರ ಈ ಒಂದು ಮುಂಬಡ್ತಿ ಕಾರ್ಯವನ್ನು ಮುಂದೂಡಿದ್ದಾರೆ? ಇದಕ್ಕೆ ಶಿಕ್ಷಣ ಸಚಿವರು ಏನು ಹೇಳ್ತಾರೆ? ಈ ಆದೇಶವನ್ನು ನೋಡಿದಂತಹ ಆ ಮುಂಬಡ್ತಿಯ ಆಸೆಯನ್ನು ಇಟ್ಕೊಂಡಿದ್ದಂತಹ ಶಿಕ್ಷಕರು ಸುಸ್ತಾಗಿ ಹೋಗಿದ್ದಾರೆ. ಏನಪ್ಪ, ನಮ್ಮ ಸರ್ವಿಸ್ನಲ್ಲಿ ಮುಂಬಡ್ತಿ ಸಿಗುತ್ತೋ ಇಲ್ವೋ, ಪ್ರಮೋಷನ್ ಸಿಗುತ್ತೋ ಇಲ್ವೋ ಅಂತೇಳಿ ಕಾಯ್ತಾ ಇರ್ತಾಯಿದ್ದಾರೆ. ಕಾಯ್ತಾ ಇದ್ದಂತಹ ಶಿಕ್ಷಕರಿಗೆ ಈಗ ಶಾಕ್ ಆಗಿದೆ. ಏನಿದೆ ಈ ಆದೇಶದಲ್ಲಿ? ಬನ್ನಿ ನೋಡೋಣ, ಈ ಒಂದು ಆದೇಶ ಏನು ಹೇಳ್ತಾ ಇದೆ, ಯಾವಾಗ ಮತ್ತೆ ಈ ಒಂದು ಮುಖ್ಯ ಶಿಕ್ಷಕರ ಬಡ್ತಿಯನ್ನು ಪ್ರಾರಂಭ ಮಾಡ್ತಾರೆ ಅಥವಾ ಸಂಪೂರ್ಣವಾಗಿ ಸ್ಟಾಪ್ ಮಾಡಿದಾರಾ ಏನು ಅಂತಕ್ಕಂತಹ ಡೀಟೈಲ್ ವಿಷಯವನ್ನು ನಾನು ನಿಮಗೆ ನೀಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ಈ ಒಂದು ಇಂತಹ ಒಂದು ನ್ಯೂಸ್ಗಳನ್ನು, ಅಪ್ಡೇಟ್ಗಳನ್ನು ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ಆದಷ್ಟು ಬೇಗ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ, ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಮುಂಬಡ್ತಿಯನ್ನು ತಡೆ ಹಿಡಿಯೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ನಾನು ನಿಮಗೆ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡ್ತಾ ಹೋಗಿ. ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ನೀವು ಕೊಡ್ತಕ್ಕಂತಹ ಒಂದು ಲೈಕು ನಮ್ಮ ಒಂದು ಚಾನಲ್ನಲ್ಲಿ ನಾನು ವಿಡಿಯೋ ಮಾಡಲಿಕ್ಕೆ ನಮಗೆ ಪ್ರೇರಣೆ ಆಗ್ತದೆ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ, ಈ ಒಂದು ವಿಡಿಯೋ ಇದರಲ್ಲಿ ಆದೇಶದಲ್ಲಿ ಏನಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಶಿಕ್ಷಣ ಇಲಾಖೆಯಲ್ಲಿ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಂಬಡ್ತಿಯನ್ನು ನೀಡೋದಕ್ಕೆ ಆಯುಕ್ತರು ಸಜ್ಜಾಗಿದ್ದರು. ಆದರೆ ಈಗ ಈ ಒಂದು ಮುಂಬಡ್ತಿಯ ಕಾರ್ಯವನ್ನು ಮುಂದೂಡಿದರೆ ಇದಕ್ಕೆ ಕಾರಣ ಏನು, ಇದಕ್ಕೆ ಕಾರಣ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಆಯುಕ್ತರ ಒಂದು ಆದೇಶವನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನಾನು. ಆತ್ಮೀಯ ಶಿಕ್ಷಕರೇ, ನೋಡಿ, ಇದೇ ಆದೇಶ ಈಗ ನಿಮ್ಮ ಮುಂದೆ ನೀಡ್ತಾ ಇದ್ದೀನಿ. ಈ ಆದೇಶದ ಪ್ರಕಾರನೇ ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರಾಗಿ ಬಡ್ತಿಯನ್ನು ನೀಡ್ತಕ್ಕಂತಹ ಕಾರ್ಯವನ್ನು ತಾತ್ಕಾಲಿಕವಾಗಿ ಮುಂದೂಡಿರ್ತಕ್ಕಂತಹ ಆದೇಶ. ಈ ಆದೇಶದಲ್ಲಿ ಏನಿದೆ ಅಂತ ಡೀಟೈಲ್ ಆಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. 2023-24ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರ ಹುದ್ದೆಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಗೆ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಮುಂದೂಡಿರುವ ಬಗ್ಗೆ. ಸೊ ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಇಲ್ಲಿ ನೋಡ್ರಿ. ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಅರ್ಜಿ, ರಿವ್ಯೂ ಅರ್ಜಿಗಳು, ನ್ಯಾಯಾಂಗ ನಿಂದನಾ ದಾವೆ, ಈ ಎಲ್ಲ ಅರ್ಜಿಗಳ ಕಾರಣದಿಂದ ಈ ಒಂದು ಕಾರ್ಯವನ್ನು ಮುಂದೂಡಿದ್ದಾರೆ. ಏನಿದೆ ಈ ಒಂದು ಅರ್ಜಿಗಳಲ್ಲಿ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಮೇಲಿನ ವಿಷಯದನ್ವಯ 2023-24ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಹ ಶಿಕ್ಷಕರುಗಳಿಗೆ ಮುಖ್ಯ ಶಿಕ್ಷಕರ ವೃಂದಕ್ಕೆ ಹಾಗೂ ಮುಖ್ಯ ಶಿಕ್ಷಕರ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರಿಗೆ ಹಿರಿಯ ಮುಖ್ಯ ಶಿಕ್ಷಕರ ವೃಂದಕ್ಕೆ ಸ್ಥಾನಪನ್ನ ಬಡ್ತಿ ನೀಡಲು ಉದ್ದೇಶಿಸಿ ಉಲ್ಲೇಖಿತ 1ರಲ್ಲಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆಲ್ರೆಡಿ ನೋಟಿಫಿಕೇಷನ್ ಕೂಡ ಬಂದಿತ್ತು. ಕೌನ್ಸಿಲಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಈ ಒಂದು ಆದೇಶವನ್ನು, ಈ ಒಂದು ಕಾರ್ಯವನ್ನು ಮುಂದೂಡಲಾಗಿದೆ. ಆದರೆ ಪದವೀಧರ ಪ್ರಾಥಮಿಕ ಶಾಲಾ ಅಂದರೆ GPT ಶಿಕ್ಷಕರು ಬಡ್ತಿ ಸಂಬಂಧ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅಂದರೆ KATನಲ್ಲಿ ದಾವೆಯನ್ನು ಹೂಡಿದ್ದಾರೆ. ಅದರ ಅರ್ಜಿ ಸಂಖ್ಯೆಯನ್ನು ಸಹ ಕೊಟ್ಟಿದ್ದಾರೆ. 1134ರಿಂದ 1143 ಜನ ಶಿಕ್ಷಕರು ಇಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಷ್ಟು ಈ ಒಂದು ಅರ್ಜಿಗಳ ಆಧಾರದ ಮೇಲೆ ಇದರ ನ್ಯಾಯಾಲಯದ ಅಂತಿಮ ತೀರ್ಪಿನಂತೆ ಹಾಗೂ ಉಲ್ಲೇಖಿತ 2ರ ಪುನರ್ ಪರಿಶೀಲನಾ ಅರ್ಜಿ ಸಂಖ್ಯೆ 196ರಿಂದ 205ರ ಆದೇಶದಂತೆ ಮತ್ತು ಉಲ್ಲೇಖಿತ 4ರಲ್ಲಿ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ನ್ಯಾಯಾಂಗ ನಿಂದನಾ ದಾವೆಯನ್ನು ಹೂಡಿದ್ದಾರೆ. ಸೊ ನೋಡ್ರಿ, ಈ ಒಂದು ನ್ಯಾಯಾಂಗ ನಿಂದನಾ ದಾವೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸನ್ನು ಹಾಕಿದ್ದಾರೆ. CTA 46ರಿಂದ 55 ಈ ವರ್ಷ 2024ರಲ್ಲಿ ದಾಖಲಾಗಿರುವಂತಹ ಹಿನ್ನೆಲೆ ಈಗ ಸದ್ಯದಲ್ಲಿ ಈ ಕೇಸು ದಾಖಲಾಗಿದೆ. ಈ ಕೇಸು ದಾಖಲಾಗಿರೋದ್ರಿಂದ ಆಡಳಿತಾತ್ಮಕ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಉಲ್ಲೇಖ 1ರ ವೇಳಾಪಟ್ಟಿಯ ಪ್ರಕಾರ ಮುಖ್ಯ ಶಿಕ್ಷಕರ ಮತ್ತು ಹಿರಿಯ ಮುಖ್ಯ ಶಿಕ್ಷಕರ ವೃಂದಕ್ಕೆ ನೀಡಬೇಕಾಗಿದ್ದಂತಹ ಬಡ್ತಿಯನ್ನು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಹಾಗೂ ಮುಂದಿನ ಆದೇಶದವರೆಗೂ ಮುಂದೂಡಲಾಗಿದೆ. ಸೊ ಸಕ್ಷಮ ಪ್ರಾಧಿಕಾರಗಳು ಇದನ್ನು ಗಮನಿಸಲು ಸೂಚಿಸಿದೆ ಅಂತ ಹೇಳಿ ಮಾನ್ಯ ಆಯುಕ್ತರವರು ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಆದೇಶದ ಪ್ರಕಾರ ಸದ್ಯಕ್ಕೆ ಸಹ ಶಿಕ್ಷಕರುಗಳಿಗೆ ನೀಡ್ತಾ ಇದ್ದಂತಹ ಬಡ್ತಿಯ ಪ್ರಕ್ರಿಯೆ ಮುಂದೂಡಲಾಗಿದೆ. ಮುಂದೂಡಿದಂತಹ ಈ ಒಂದು ದಿನಾಂಕವನ್ನು ಮುಂದೆ ನಿಮಗೆ ಯಾವಾಗ ಈ ಒಂದು ಆದೇಶ ಮತ್ತೆ ಆದೇಶವನ್ನು ಹೊರಡಿಸ್ತಾರೆ ಆಯುಕ್ತರು, ಯಾವಾಗ ಬಡ್ತಿಯನ್ನು ನೀಡ್ತಾರೆ ಅಂತಕ್ಕಂಥ ಮುಂದಿನ ಒಂದು ಅಪ್ಡೇಟನ್ನು ನಾನು ನಿಮಗೆ ನೀಡ್ತಾ ಇರ್ತೀನಿ. ನಮ್ಮ ಚಾನಲ್ನಲ್ಲಿ ಯಾವುದೇ ರೀತಿಯ ಸುಳ್ಳು ಸುದ್ದಿಯನ್ನು ನಾವು ಹಬ್ಸೋದಿಲ್ಲ. ಸತ್ಯವಾದಂತಹ ಆದೇಶಗಳು, ಅಧಿಕೃತ ಆದೇಶ ಇದ್ದರೆ ಮಾತ್ರ ಈ ವಿಷಯವನ್ನು ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ನಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಶಿಕ್ಷಕರೇ. ಧನ್ಯವಾದಗಳು.